ಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ.
ಒಂದು ಹೊಸ ಒಂದು ಶಾಲೆಯ ಉದ್ಘಾಟನೆ ಇವತ್ತಾಗ್ತಾ ಇದೆ.
ಇದೇ ಗ್ರಾಮದಲ್ಲಿ ಇರೋದ್ರಿಂದ ಎಲ್ಲ ಅವ್ರ ಜೊತೆಯಲ್ಲಿ ಇದ್ದಂಥ ಎಲ್ಲ ಕ್ಲಾಸ್ಮೇಟ್ಸು ಅವರೆಲ್ಲರೂ ಕೂಡ ಸೇರಿ ಇಲ್ಲಿ ನಮ್ಮ ಶಾಲೆನ ಕಟ್ಕೊಡ್ಬೇಕು ಅಂತ.
ಈ ಶಾಲೆಯಲ್ಲೇ ನಾನು ನಮ್ಮ ಊರಿನವರೆಲ್ಲ ಕೂಡ ಓದಿದ್ದು.
ಅವರು ಇಲ್ಲಿ ಓದಿದಾದ್ಮೇಲೆ ನಮ್ಮ ತಾತ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು. ಅದಾದಮೇಲೆ ಅವರು ಹೊಂಬೇಗೌಡ ಶಾಲೆ ಅಲ್ಲಿ ಓದಿದ್ರು.
ಇದೆಲ್ಲ ಆವರಣ ಶುಚಿ ಮಾಡೋದಕ್ಕೆ, ಕ್ಲಾಸ್ ರೂಮ್ ಶುಚಿ ಮಾಡೋದಕ್ಕೆ, ಟಾಯ್ಲೆಟ್ಸ್ ಎಲ್ಲ ಮೈಂಟೈನ್ ಮಾಡೋದಕ್ಕೆ ಒಬ್ಬ ಆಯಾ ಕೂಡ ಇರ್ತಾರೆ. ಇಲ್ಲಿ ಜಾಗ ಇಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ. ಅದಕ್ಕೆ ಮೇಲ್ಗಡೆ ಸೇಫ್ಟಿ ದೃಷ್ಟಿಯಿಂದ ಗ್ರಿಲ್ಲು ಎಲ್ಲ ಹಾಕಿ ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಥಳಾವಕಾಶ ಅವಕಾಶ ಕೂಡ ಮಾಡಿಕೊಟ್ಟಿದ್ದೀವಿ.
ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಇರಬೇಕನ್ನೋ ಒಂದು ಉದ್ದೇಶನ ಇಟ್ಕೊಂಡು.
ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಅವರು ಬಂದು ನೋಡಿಬಿಟ್ಟು ನಾನು ಇಲ್ಲಿ ಕಟ್ಸ್ಕೊಡ್ತೀನಿ ಅಂತೇಳಿ ಒಳ್ಳೆ ಅಭಿವೃದ್ಧಿ.
ನಾವು ಎಷ್ಟೇ ಎತ್ತರಕ್ಕೆ ಏರಿದರೂ, ಉನ್ನತ ಸ್ಥಾನಮಾನಗಳನ್ನ ಅಲಂಕರಿಸಿದರು ಅಥವಾ ಎಷ್ಟೇ ದೊಡ್ಡ ಶ್ರೀಮಂತನಾದರೂ ಕೂಡ ನನಗೆ ಜನ್ಮ ನೀಡಿದಂತ ತಂದೆ ತಾಯಿ ಮತ್ತು ನಾನು ಜನಿಸಿದಂತ ಆ ಒಂದು ಗ್ರಾಮವನ್ನ ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದೊಂದು ರೀತಿಯಾಗಿ ಭಾವನಾತ್ಮಕ ಸಂಬಂಧ ನಮ್ಮೊಟ್ಟಿಗೆ ಬೆಸೆದಿರುತ್ತದೆ. ಇನ್ನು ನಾನು ಕಲಿತಂತ ಶಾಲೆಯನ್ನ, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಅಥವಾ ಪ್ರೌಢಶಾಲೆಯನ್ನ ಮರೆಯೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಆ ಮಟ್ಟಕ್ಕೆ ಅತ್ಯಂತ ಶುದ್ಧ ಮನಸ್ಸಿನ ಹಾಗೆ ಭಾವನಾತ್ಮಕ ಸಂಬಂಧ ಹೊಂದಿರತಕ್ಕಂಥವ್ರು ನಾವಾಗಿರ್ತೇವೆ. ಇದೀಗ ರಾಜ್ಯದ ಒಂದು ಪ್ರಭಾವಿ ಸಚಿವ ಸ್ಥಾನವನ್ನ ಹೊಂದಿರತಕ್ಕಂತಹವರು ಹಾಗೇನೆ ಪ್ರಭಾವಿ ಸಮುದಾಯದ ಮುಖಂಡರು ಆಗಿರುವಂತಹ ಸಚಿವ ರಾಮಲಿಂಗಾರೆಡ್ಡಿರವರು ತಾವು ಜನಿಸಿದಂತಹ, ತಾನು ಓದಿದಂತಹ ಆ ಒಂದು ಶಾಲೆ ಶಿಥಿಲವಾಗಿತ್ತು. ಆ ಒಂದು ಶಾಲೆಯನ್ನ ತೆರವುಗೊಳಿಸಿ ಇದೀಗ ನೂತನವಾಗಿ ಕಾರ್ಪೊರೇಟ್ ರೀತಿ ಒಂದು ಶಾಲೆಯನ್ನ ನಿರ್ಮಾಣ ಮಾಡಿ ಅದರಲ್ಲಿ ಗ್ರಾಮೀಣ ಮಕ್ಕಳು ಕೂಡ ಇಂಗ್ಲಿಷ್ ಮಾಧ್ಯಮವನ್ನ ಕಲ್ತ್ಕೊಳ್ಬೇಕು, ಅಂದ್ರೆ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನ ಪಡ್ಕೊಳ್ಬೇಕು ಎನ್ನುವಂತಹ ಒಂದು ಮಹದಾಸೆಯಿಂದ ಈಗ ಅತ್ಯಾಧುನಿಕವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ವಾತಾವರಣವನ್ನ ಕಲ್ಪಿಸಿಕೊಡುವಂತ ನಿಟ್ಟಿನಲ್ಲಿ ಶೆಟ್ಟಳ್ಳಿಯಲ್ಲಿ ನಿರ್ಮಾಣವಾಗಿದ್ದಂತಹ ಒಂದು ಶಾಲೆ ಇಂದು ಲೋಕಾರ್ಪಣೆಯಾಗಿದೆ. ಈ ಒಂದು ಶಾಲಾ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಖುದ್ದು ರಾಮಲಿಂಗಾರೆಡ್ಡಿರವರು ಮತ್ತು ಅವರ ಧರ್ಮಪತ್ನಿ ಚಾಮುಂಡೇಶ್ವರಿ, ಹಾಗೆಯೇ ಪುತ್ರಿ ಸೌಮ್ಯ ರೆಡ್ಡಿ, ಸ್ಥಳೀಯ ಶಾಸಕರಾದಂತ ಬಿ ಶಿವಣ್ಣ ಮತ್ತು ಮರಸೂರು ಪಂಚಾಯತಿ ಅಧ್ಯಕ್ಷರಾದಂತ ಪ್ರಭಾಕರ್ ರೆಡ್ಡಿ ಹಾಗೂ ಪುರುಷೋತ್ತಮ್ ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಈ ಒಂದು ಗ್ರಾಮದಲ್ಲಿ ಒಂದು ರೀತಿ ಶೆಟ್ಟಳ್ಳಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಒಂದು ಶಾಲೆಯನ್ನ ಉತ್ತಮವಾಗಿ ಮುನ್ನಡೆಸ್ಕೊಂಡು ಹೋಗ್ಬೇಕು, ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಈ ಒಂದು ಶಾಲೆಯನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಕರೆ ನೀಡಿದರು. ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಸ್ವಲ್ಪ ಜಾಗ ಕೊಡ್ರಣ್ಣ.
ಹೌದು, ಎರಡು ದಿನಗಳ ಹಿಂದಷ್ಟೇ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಈ ಒಂದು ಶಾಲೆಯ ಸ್ಥಿತಿಗತಿಯನ್ನ ವಿಸ್ತಾರವಾಗಿ, ಅಂದ್ರೆ ರಾಮಲಿಂಗಾರೆಡ್ಡಿರವರು ನಿರ್ಮಾಣ ಮಾಡಿದಂತ ಈ ಒಂದು ಶಾಲೆಯನ್ನ ವಿಸ್ತಾರವಾದಂತ ಸುದ್ದಿಯನ್ನ ಮಾಡಿದ್ವಿ. ಇದೀಗ ಈ ಒಂದು ಶಾಲೆ ಲೋಕಾರ್ಪಣೆಯಾಗಿದೆ. ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ರಮೇಶ್ ಅಣ್ಣಾರಾ?
ಶೆಟ್ಟಳ್ಳಿ ಗ್ರಾಮದಲ್ಲಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು ಈ ಒಂದು ಶಾಲೆಯನ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕೊಠಡಿಗಳಲ್ಲೂ ಕೂಡ ವೀಕ್ಷಿಸಿದರು ಮತ್ತು ಯಾವುದೇ ವಿಘ್ನಗಳು ಬಾರದಿರಲಿ ಅಂತೇಳಿ ಹಿಂದೂ ಸಂಪ್ರದಾಯದ ಪ್ರಕಾರವೇ ಪೂಜೆಯನ್ನ ಮಾಡಿ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಒಂದು ಹೊಸ ಒಂದು ಶಾಲೆಯ ಉದ್ಘಾಟನೆ ಇವತ್ತಾಗ್ತಾ ಇದೆ. ವಿಶೇಷ ಏನಂದರೆ, ಈ ಶಾಲೆಯಲ್ಲೇ ನಾನು ನಮ್ಮ ಊರಿನವರೆಲ್ಲ ಕೂಡ ಓದಿದ್ದು. ನಮ್ಮ ಜೊತೇಲಿ ಓದೋದು ಓದಂಥವ್ರು ಈಗ ಇನ್ನೊಬ್ಬರು ಗೋಪಾಲರೆಡ್ಡಿ, ಯಲ್ಲಾರೆಡ್ಡಿಯವರು, ಮೂರು ಜನ ನಾವು, ಅವ್ರು ಮೂರು ಜನ, ನಾನು ನಾಲ್ಕು ಜನ ನಾವು ನಮ್ಮ ಜೊತೆಯಲ್ಲಿ ಓದ್ದವರು. ಇನ್ನು ಮಿಕ್ಕಿದವರೆಲ್ಲ ಊರಿನವರೆಲ್ಲ ಇದೇ ಸ್ಕೂಲಲ್ಲೇ ಓದಿದ್ದು. ಇವತ್ತು ಕನ್ನಡ ಶಿಥಿಲ ಆಗಿತ್ತು. ಶಿಥಿಲ ಆದಮೇಲೆ ಅದಕ್ಕಿಂತಲೂ ಮುಂಚೆ ಏನಾಗಿತ್ತು, ಸ್ವಲ್ಪ ಇಂಗ್ಲೀಷ್ ಮಾಧ್ಯಮದ ಕಡೆ ಒಲವು ಪೇರೆಂಟ್ಸು, ಮಕ್ಕಳೆಲ್ಲ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೆ ಮೈಸಂದ್ರ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಮರಸೂರು, ಅತ್ತಿಬೆಲೆ ಈ ಕಡೆ ಎಲ್ಲ ಮಕ್ಕಳನ್ನೆಲ್ಲ ಸೇರಿಸಿದ್ಮೇಲೆ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಆಮೇಲೆ ಯಾರೋ ಒಬ್ಬರು ಟೀಚರು ಭಾಳ ತಡವಾಗಿ ಬರ್ತಿದ್ದರಿಂದ ಪೇರೆಂಟ್ಸು ಇಲ್ಲಿ ಮಕ್ಕಳನ್ನ ಕಳಿಸ್ತಾ ಇರಲಿಲ್ಲ. ಆಮೇಲೆ ಶಾಲೆ ಕೂಡ ಒಂದು ಐದಾರು ವರ್ಷ ಇದು ನಡೀತಿರಲಿಲ್ಲ, ಮುಚ್ಚೋಗಿತ್ತು ಅಲ್ವೇನಪ್ಪ? ಒಂದು ಐದಾರು ವರ್ಷದಿಂದ ಮುಚ್ಚೋಗಿತ್ತು. ಮತ್ತು ಇದನ್ನು ಕಟ್ಟಬೇಕು ಅಂದಾಗ ನಾವು ಎಲ್ಲ ನಮ್ಮ ಶಿವಣ್ಣವರು ಮತ್ತು ನಮ್ಮ ಈ ಭಾಗದ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲ ನಮಗೆಲ್ಲ ಅನುಮತಿ ಕೊಡಿಸಿ ಇದನ್ನು ಕಟ್ಟಡ ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ಈಗ ನೆಲ ಅಂತಸ್ತು ಇಲ್ಲಿ ಪ್ರೇಯರು ಮಾಡ್ಕೋಬೋದು, ಮತ್ತು ಬಿಸಿ ಊಟ ತಗೊಳ್ಳೋದಕ್ಕೂ ಇದು ಜಾಗ ಆಗುತ್ತೆ. ಬಾತ್ರೂಮ್ಸ್ ಇಲ್ಲೇ ಕೆಳಗಡೆ ಇರುತ್ತೆ, ಮತ್ತು ಅದಕ್ಕೆ ಆಯಾ ಕೂಡ ಇಟ್ಟಿದ್ದೀವಿ. ಮತ್ತು ಇದೆಲ್ಲ ಆವರಣ ಶುಚಿ ಮಾಡೋದಕ್ಕೆ, ಕ್ಲಾಸ್ ರೂಮ್ ಶುಚಿ ಮಾಡೋದಕ್ಕೆ, ಟಾಯ್ಲೆಟ್ಸ್ ಎಲ್ಲ ಮೇಂಟೈನ್ ಮಾಡೋದಕ್ಕೆ ಒಬ್ಬ ಆಯಾ ಕೂಡ ಇರ್ತಾರೆ. ಫಸ್ಟ್ ಫ್ಲೋರಲ್ಲಿ ನಾಲ್ಕು ರೂಮ್ ಇದೆ, ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮ್ ಇದೆ. ಅದ್ರ ಮೇಲೆ ಇಲ್ಲಿ ಜಾಗ ಇಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ. ಅದಕ್ಕೆ ಮೇಲ್ಗಡೆ ಸೇಫ್ಟಿ ದೃಷ್ಟಿಯಿಂದ ಗ್ರಿಲ್ಲು ಎಲ್ಲ ಹಾಕಿ ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಥಳಾವಕಾಶ ಅವಕಾಶ ಕೂಡ ಮಾಡಿಕೊಟ್ಟಿದ್ದೀವಿ. ಇವತ್ತು ನಮ್ಮ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಊರಿನ ಎಲ್ಲ ಹಿರಿಯರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಭಾಳ ಅಚ್ಚುಕಟ್ಟಾಗಿ ನಮಗೆ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟ ಗಣೇಶ್ ಬಾಬು ಅವರಿಗೆ ಆಮೇಲೆ ನಮ್ಮ ಶಿವಣ್ಣವರು ಸನ್ಮಾನ ಮಾಡ್ತಾರೆ. ಮತ್ತು ಇದಕ್ಕೆ ಕಟ್ಟಡ ಕಟ್ಟೋದಕ್ಕೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಒಂದು ಸೀತಾರಾಮ್ ಅವರು, ಎರಡನೇದಾಗಿ ನಮ್ಮ ಗೋವಿಂದರಾಜ್ ಅವರು, ಮೂರನೇದಾಗಿ ನಮ್ಮ ಇವರು ಮುನ್ರಾಜು ಮುನ್ರಾಜು ಮೂರು ಜನ ವಿಧಾನ ಪರಿಷತ್ ಸದಸ್ಯರು ಇದಕ್ಕೆ ಕೊಟ್ಟಿದ್ದಾರೆ. ಏನು ಅವ್ರೇನು ಹಣ ಕೊಟ್ಟರೋ ಉಳಿದಿರ್ತಕ್ಕಂಥದ್ದನ್ನೆಲ್ಲ ಕೂಡ ನಾನು ಹಾಕ್ಕೊಟ್ಟಿದ್ದೀನಿ. ಮತ್ತು ಈ ಶಾಲೆಗೆ ಸಂಬಂಧಪಟ್ಟಾಗೆ ಫರ್ನಿಚರ್ಸು ಮತ್ತು ಬೇರೆ ಬೇರೆ ಏನಿದೆ ಅದೆಲ್ಲ ಕೂಡ ನಾನೇ ಮಾಡಿಕೊಟ್ಟಿದ್ದೀನಿ. ಮತ್ತು ಎಲ್ಲ ಇದನ್ನು ಶಾಲೆಯನ್ನು ಚೆನ್ನಾಗಿ ನೋಡಿಕೊಂಡು ಮೇಂಟೈನ್ ಮಾಡ್ಕೊಳ್ಳೋವಂಥ ಜವಾಬ್ದಾರಿ ಊರಿನ ಎಲ್ಲ ಹಿರಿಯರ ಮೇಲೆ, ಗ್ರಾ ಯುವಕರ ಮೇಲೆ ಇರುತ್ತೆ ಅಂತೇಳಿ ನನಗೆ ಹನ್ನೊಂದು ಗಂಟೆಗೆ ಮಾವು ಮೇಳ ಉದ್ಘಾಟನೆ, ಈಗ ಈಗಲೇ ಹತ್ತುವರೆ ಆಗೋಯಿತು. ಅದರಿಂದ ಉಳಿದಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಶಿವಣ್ಣವರು ಮತ್ತು ಈ ಕನ್ನಡ ಕಟ್ಟುವಾಗ ನಮಗೆ ಯಾರ್ಯಾರಪ್ಪ ನಮ್ಮ ಪ್ರಭಾಕರು ಚಿಟ್ಟಿ ಯಾವಾಗಲೂ ದಿನಾಗಲೂ ಬಂದು ನೋಡ್ಕೊಳ್ಳೋರು ಅಲ್ವೇನಪ್ಪ, ಆ ವಿವೇಕ್, ಮೂರು ಜನ ನೀರು ಹಾಕೋದ್ರಿಂದ ಹಿಡಿದು ನಮ್ಮ ಕಾಂಟ್ರಾಕ್ಟ್ರಿಗೆ ಇನ್ಯಾರಪ್ಪ, ಅದೇ ಅದೇ ಇದೆಲ್ಲ ನೀರು ಹಾಕೋದ್ರಿಂದ ಹಿಡಿದು ಕ್ಯೂರಿಂಗಿಂದ ಹಿಡಿದು ಮತ್ತು ಇಲ್ಲಿ ಏನೇನು ಹಾಕಬೇಕು ಅದನ್ನೆಲ್ಲ ಕೂಡ ನಿಂತು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸ್ಥಳೀಯ ಶಾಸಕರಾದಂತಹ ಬಿ ಶಿವಣ್ಣರವರು ಕೂಡ ಉಪಸ್ಥಿತರಿದ್ದರು ಮತ್ತು ಈ ಒಂದು ಶಾಲೆಯ ಬಗ್ಗೆ ಮಾತನಾಡಿದ್ದು ಹೀಗೆ.
ಶೆಟ್ಟಳ್ಳಿ ಗ್ರಾಮ, ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶೆಟ್ಟಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲಾ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ. ಇದನ್ನ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಕಟ್ಟಡವನ್ನು ಕಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂಥ ಒಂದು ಪ್ರೀತಿ ಏನಂತ ಹೇಳಿದ್ರೆ, ಇದೇ ಗ್ರಾಮದವರು ಅವರು. ಇದೇ ಗ್ರಾಮದಲ್ಲಿ ಇರೋದ್ರಿಂದ ಎಲ್ಲ ಅವ್ರ ಜೊತೆಯಲ್ಲಿ ಇದ್ದಂಥ ಎಲ್ಲ ಕ್ಲಾಸ್ಮೇಟ್ಸು ಅವರೆಲ್ಲರೂ ಕೂಡ ಸೇರಿ ಇಲ್ಲಿ ನಮ್ಮ ಶಾಲೆನ ಕಟ್ಕೊಡ್ಬೇಕು ಅಂತ ಕೇಳಿದಾಗ ಹಿಂದೂ ಮುಂದೆ ನೋಡದೆ ಇವತ್ತು ನಾಲ್ಕು ರೂಮ್ಸು, ಮತ್ತು ಅದ್ರ ಮೇಲೆ ಪ್ಲೇ ಗ್ರೌಂಡು, ಮತ್ತು ಇಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲ ಸೌಲಭ್ಯಗಳು ಏನು ನಮ್ಮ ಈ ಒಂದು ಶಾಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಇವತ್ತು ಮಾಡಿಕೊಟ್ಟು ಈ ಶಾಲಾ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಇದು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಶೆಟ್ಟಳ್ಳಿ ಗ್ರಾಮ. ಅದಕ್ಕೋಸ್ಕರ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಯಾಕಂದರೆ ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ, ನಾವು ಮಾಡುವಂಥ ಕೆಲಸ ಶಾಶ್ವತ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇಂಥ ಒಂದು ಕಾರ್ಯಗಳಲ್ಲಿ ಭಾಗವಹಿಸಬೇಕು, ಬೇರೆ ಬೇರೆ ರೀತಿಯಾಗಿ ಸಹಕಾರವನ್ನು ಕೊಡಬೇಕು, ಬಡವರಿಗೆ ಸಹಾಯ ಮಾಡಬೇಕು, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದನ್ನು ಮನವಿ ಮಾಡ್ತಾ ಇದನ್ನು ಮಾಡಿದಂಥ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿರವರ ಪುತ್ರಿ ಮಾಜಿ ಶಾಸಕಿ ಕೆಪಿಸಿಸಿಯ ಮಹಿಳಾ ಅಧ್ಯಕ್ಷೆ ಆಗಿರ್ತಕ್ಕಂತಹ ಸೌಮ್ಯ ರೆಡ್ಡಿರವರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ತನ್ನ ತಂದೆಯ ಬಗ್ಗೆ ಮತ್ತು ತನ್ನ ತಂದೆ ಜನಿಸಿದ ಗ್ರಾಮ, ತನ್ನ ತಂದೆ ಓದಿದ ಶಾಲೆಯ ಬಗ್ಗೆ ಹೆಮ್ಮೆಯಿಂದ ಆ ಒಂದು ಮಾತುಗಳನ್ನಾಡಿದ್ದು ಹೀಗೆ.
ಹಬ್ಬದ ವಾತಾವರಣ ಇದೆ, ತಾವೆಲ್ಲರೂ ಸಹ ನೋಡ್ತಿದ್ದೀರಿ. ಊರಿನ ಹಿರಿಯರು, ಆಮೇಲೆ ವಿಶೇಷವಾಗಿ ನಮ್ಮ ಜನಪ್ರಿಯ ನಮ್ಮ ಸಾರಿಗೆ ಮತ್ತು ಮುಜರಾಯಿ ಸಚಿವರಂತ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು ಸಹ ಬಂದು ಉದ್ಘಾಟನೆ ಮಾಡಿದರು. ಯಾಕೆ ಈ ಶಾಲೆ ಅಷ್ಟು ಪ್ರೀತಿ ಅಂದರೆ, ಒಂದನೇ ತರಗತಿ ಮತ್ತು ಎರಡನೇ ತರಗತಿ ಅವರು ಇಲ್ಲಿ ಓದಿದ್ದು. ಇನ್ನೊಂದು ವಿಡಿಯೋ ತಾವೆಲ್ಲರೂ ಸಹ ನೋಡಿರ್ತೀರಿ ಈ ಕಟ್ಟಡ ಹೇಗಿತ್ತು ಅಂತ. ಸೊ ಅವರು ಇಲ್ಲಿ ಓದಿದಾದ್ಮೇಲೆ ಆಮ್ ನಮ್ಮ ತಾತ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು. ಅದಾದಮೇಲೆ ಅವರು ಹೊಂಬೇಗೌಡ ಶಾಲೆ ಅಲ್ಲಿ ಓದಿದ್ರು. ಅಲ್ಲೂ ಅದನ್ನು ಸಹ ದತ್ತು ತಗೊಂಡು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮ್ ಮಾಡಿದ್ದಾರೆ. ಈಗ ವಿಶೇಷವಾಗಿ ಅದು ಈ ಶಾಲೆ ಅಂತೂ ನಿಮಗೆ ಗೊತ್ತು, ಹಳ್ಳಿ ಪ್ರದೇಶ, ತುಂಬ ವರ್ಷದಿಂದ ಇದು ಇದು ಮುಚ್ಚೋಗಿತ್ತು. ಆಮೇಲೆ ಈ ಕಟ್ಟಡನೂ ಅಷ್ಟೇ ಪರಿಸ್ಥಿತಿ ಹೇಗಿತ್ತು ಅಂತ ಎಲ್ರಿಗೂ ಸಹ ಗೊತ್ತಿದೆ. ಹಾಗಾಗಿ ನಮ್ಮ ಪುರುಷೋತ್ತಮ ಅಣ್ಣ ಅವರು ಮತ್ತು ನಮ್ಮ ಪ್ರಭಾಕರ್ ಅಣ್ಣ ಅವರು ಇಲ್ಲಿ ಈ ಗ್ರಾಮದ ಮುಖ್ಯಸ್ಥರು, ಅವರು ಬಂದು ಚರ್ಚೆ ಮಾಡಿದಾಗ ತಂದೆಯವರು ಮತ್ತು ಅನೇಕ ಜನ ಇದು ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳು ಕೈ ಜೋಡಿಸಿ ತಾವು ಇವತ್ತು ನೋಡ್ತಾ ಇದ್ದೀರಿ. ಒಂದು ಹೊಸ ಕಟ್ಟಡ ಇರ್ಬೋದು, ಮತ್ತು ಮಕ್ಕಳಿಗೆ ಇದು ಪ್ಲೇ ಎಕ್ವಿಪ್ಮೆಂಟ್ ಇರ್ಬೋದು, ಬೆಂಚಸ್ ಇರ್ಬೋದು. ಆಮೇಲೆ ಇನ್ಫ್ಯಾಕ್ಟ್ ಈಗ L K G U K G ಸಹ ಪ್ರಾರಂಭ ಮಾಡಿ ಒಂದು ಸಂಕಿ ಫೌಂಡೇಶನ್ ಅಂತ ಸಂಸ್ಥೆ ಜೊತೆ ಅವರು ಮಾಡ್ತಿದ್ದಾರೆ. ನೋಡಿ, ವಿದ್ಯಾದಾನ ಅನ್ನೋದು ಒಂದು ಭಾಳ ಒಂದು ಶ್ರೇಷ್ಠವಾದ ದಾನ. ನಮ್ಮ ಮಕ್ಕಳು ಮುಂದೆ ಹೋಗಿ ನೋಡಿ, ನಮ್ಮ ಈ ನಮಗೆ ಯಾಕೆ ಆನೇಕಲ್ ನಿಜವಾಗ್ಲೂ ತುಂಬ ಪ್ರೀತಿ ಅಂದರೆ, ಯಾ ಎಲ್ಲಿ ಹೋದ್ರೂ ಆನೇಕಲ್ ಮೊಮ್ಮಗಳು, ತಮ್ಮ ತಂದೆಯವ್ರಿಗೆ ಆನೇಕಲ್ ಆನೇಕಲ್ ಹುಡುಗ ಅಂತ ಎಲ್ಲರೂ ಹೇಳ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಮೂಲತಃ ಎಲ್ಲಿ ಹುಟ್ಟು ಬೆಳೆದು ಬೆಳೆದೀವೋ ಅದನ್ನು ನಾವು ಮರಿಬಾರ್ದು. ಹಾಗಾಗಿ ಇಲ್ಲಿ ವಿಶೇಷವಾಗಿ ಗ್ರಾಮ ಪ್ರದೇಶದಲ್ಲಿ ನಾವು ಮಕ್ಕಳಿಗೆ ಯಾವುದೇ ಒಂದು ವಿಶೇಷವಾಗಿ ತಾವೆಲ್ಲರೂ ನೋಡ್ತಿದ್ದೀರಿ, ಎರಡು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗಾಗಿರಲಿ, ಮಧ್ಯಮ ವರ್ಗದವ್ರಿಗಾಗಿರಲಿ.
ಶಾಲೆಯನ್ನು ಉದ್ಘಾಟನೆ ಮಾಡಿದಂಥ ಎಲ್ಲ ನಮ್ಮ ಸದಸ್ಯರಿಗೆ, ಊರಿನ ಜನಗಳಿಗೆ ಹಾಗೂ ಇಲ್ಲಿ ಈ ಶಾಲೆನ ಕಟ್ಟಿಸಿಕೊಟ್ಟಂಥ ನಮ್ಮ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ಗೆ ಧನ್ಯವಾದಗಳು. ಮೂಲ ಏನು ಅಂದರೆ, ಈ ಶಾಲೆ ಶೆಟ್ಟಹಳ್ಳಿನಲ್ಲಿ ಮೊದಲು ಒಂದು ಒಂದು ಐವತ್ತು ಅರವತ್ತು ವರ್ಷಗಳಿಂದ ಮುಂಚೆ ತಟ್ನಳ್ಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ಈ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಪೆದ್ದನ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವರು ಈಗ ತೀರೋಗಿದ್ದಾರೆ. ಅವ್ರ ಮಗ ಇದ್ದಾರೆ ರಾಮರೆಡ್ಡಿ ಅಂತ. ಅವರು ಇಲ್ಲಿ ಜಾಗ ಕೊಟ್ಟು ಈ ಸ್ಕೂಲ್ನ ಸ್ಥಾಪನೆ ಮಾಡಿದ್ರು, ಕಟ್ಟಿಸ್ಕೊಟ್ಟಿರ್ತಾರೆ ಅವರು. ಅವ್ರು ಕಟ್ಟಾದ ಮೇಲೆ ಸುಮಾರು ಜನ ಇಲ್ಲೆಲ್ಲ ಓದಿ ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿದ್ದರು. ಎಲ್ಲ ಆದಮೇಲೆ ಇಲ್ಲಿ ಸ್ಕೂಲ್ ಶಿಥಿಲಾವ್ಯವಸ್ಥೆಗೆ ಬದ್ದು ಬಿದ್ದೋಯ್ತು. ಆಮೇಲೆ ಸ್ಕೂಲ್ ಇಲ್ಲಿ ಮುಚ್ಚಿಬಿಟ್ರು. ಅದನ್ನು ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಅವರು ಬಂದು ನೋಡಿಬಿಟ್ಟು ನಾನು ಇಲ್ಲಿ ಕಟ್ಸ್ಕೊಡ್ತೀನಿ ಅಂತೇಳಿ ಒಳ್ಳೆ ವಿಭೃ ವಿಜೃಂಭಣೆಯಾಗಿ B B M P school ಹೆಂಗಿರ್ತದ ಬೆಂಗಳೂರಲ್ಲಿ ಆ ಥರ ಮಾಡಿ ಎಲ್ಲ ಅನುಕೂಲ ಮಾಡಿ ಒಂದು ಅವರೇ ಟೀಚರ್ನೆಲ್ಲ ನೇಮಿಸಿ ಒಳ್ಳೆ ಸುಸಜ್ಜಿತವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಊರಿನ ಪರವಾಗಿ ನನ್ನ ಎರಡು ಧನ್ಯ.
ಗ್ರಾಮದಲ್ಲಿ ಒಂದು ಶಾಲೆ ಇರಬೇಕು. ಆದರೆ ನಮ್ಮಲ್ಲಿ ಶಾಲೆ ಇತ್ತು. ಶಾಲೆ ಮಕ್ಕಳ ಇಲ್ಲ ಇದ್ದಾಗ ಅದು ಶಿಥಿಲಾವಸ್ಥೆಯಾಗಿ ಸರ್ಕಾರನೇ ಅದನ್ನು ಮುಚ್ಚಿತ್ತು. ಮತ್ತು ಸುಮಾರು ವರ್ಷಗಳ ಒಂದು ಪ ಪ ಇದರಿಂದ ನೋಡಿ ನಮ್ಮ ಸಾರಿಗೆ ಸಚಿವರು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಇದೇ ಗ್ರಾಮದವರು. ಅವರು ಸಹ ಇದೇ ಶಾಲೆಯಲ್ಲಿ ಒಂದರಿಂದ ಎರಡನೇ ತರಗತಿವರೆಗೂ ಓದಿರುವ ಒಬ್ಬ ವಿದ್ಯಾರ್ಥಿಯಾಗಿದ್ದರು. ಈ ಒಂದು ಸ್ಥಿತಿಯನ್ನು ನೋಡಿ ನಮ್ಮ ಊರಿನಲ್ಲಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಇರಬೇಕನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಒಳ್ಳೆಯ ಒಂದು ಆಧುನಿಕ ರೀತಿಯಲ್ಲಿ ಬಹಳ ಸುಸಜ್ಜಿತವಾಗಿ ಎಲ್ಲ ಒಂದು ವ್ಯವಸ್ಥೆಯನ್ನು ಹೊಂದಿರುವ ಒಂದು ಶಾಲೆಯನ್ನು ಇವತ್ತು ನಮ್ಮ ಒಂದು ಸಚಿವರು ನಮ್ಮ ಗ್ರಾಮಕ್ಕೆ ನೀಡಿದ್ದಾರೆ. ಇವಾಗ ಈ ಗ್ರಾಮದಲ್ಲಿ ಸುತ್ತಮುತ್ತ ಎಲ್ಲ ಒಂದು ಪ್ರವೇಶಕ್ಕೆ ತುಂಬ ಒಂದು ಕಾತರರಾಗಿದ್ದಾರೆ. ಇದರಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಆಂಗ್ಲ ಮಾಧ್ಯಮ ಎಲ್ ಕೆ ಜಿಯಿಂದ ಯು ಕೆ ಜಿವರೆಗೂ ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಉಚಿತವಾಗಿ ಇದನ್ನು ನೀಡ್ತಾ ಇದ್ದಾರೆ. ಮತ್ತು ಸಾಹೇಬರೇ ಉಚಿತವಾಗಿ ಆ ಒಂದು ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧನೆ ಮಾಡುವ ಶಿಕ್ಷಕರನ್ನು ನೇಮಕ ಮಾಡಿದ್ದಾರೆ. ಅದರಿಂದ ಎಲ್ಲ ಒಂದು ನಮ್ಮ ಗ್ರಾಮದ ಒಂದು ಸುತ್ತಮುತ್ತಲಿನ ಎಲ್ಲ ಪೋಷಕರು ಹಾಗೂ ಯುವಜನರು ಏನು ಸಾಹೇಬರು ಇವತ್ತು ನಮ್ಮ ಒಂದು ಗ್ರಾಮಕ್ಕೆ ಉತ್ತಮವಾದ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡಿದ್ದಾರೆ ಶಾಲೆಯನ್ನು. ಅದಕ್ಕೆ ನಾವು ಇವಾಗ ತುಂಬಿಸ್ಬೇಕು, ವಿದ್ಯಾರ್ಥಿಗಳನ್ನು ತುಂಬಿಸ್ಬೇಕು. ಅದರಿಂದ ಎಲ್ಲ.
ಒಟ್ನಲ್ಲಿ ಶೆಟ್ಟಳ್ಳಿಯಲ್ಲಿ ಇದೀಗ ಒಂದು ನೂತನವಾದಂತಹ ರಾಮಲಿಂಗಾರೆಡ್ಡಿರವರು ಈ ಹಿಂದೆ ಓದಿದಂತಹ ಶಾಲೆಯನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೆ ಇಂಗ್ಲಿಷ್ ಮೀಡಿಯಂ ಶಾಲೆ ಇದಾಗಿದೆ. ಈ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು, ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಮತ್ತು ರಾಮಲಿಂಗಾರೆಡ್ಡಿರವರ ರೀತಿ ಎತ್ತರಕ್ಕೆ ಬೆಳಿಬೇಕು ಎನ್ನುವಂತ ಮಹದಾಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನ ಸ್ಥಳೀಯರು ಯಾವ ರೀತಿಯಾಗಿ ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.